ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಯಾರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿದ್ದಾರೆ ಅವರುಗಳ ಒಂದು ಮಹತ್ವವಾದಂತಹ ಕಾರ್ಯದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಅದು ಏನು ಅಂತಂದರೆ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಶತಪ್ರಯತ್ನ ಪಡ್ತಾ ಇದೆ. ಏನು ಅಂತಂದರೆ, NPS ಇಂದ OPS ಆಗಬೇಕು, ನ್ಯೂ ಪೆನ್ಷನ್ ಸ್ಕೀಮ್ ಅಥವಾ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಇವಾಗ ಏನು ಜಾರಿಗಿದೆ ಅದನ್ನು ತಡೆದು OPS ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನು ಮರುಜಾರಿಗೆ ತರುವಂಥ ಶತಪ್ರಯತ್ನವನ್ನು ಮಾಡ್ತಾ ಇದೆ ಸ್ನೇಹಿತರೆ. ಆ ಒಂದು ಸಂಬಂಧವಾಗಿ ಇವತ್ತು ನಾವು ಈ ಒಂದು ವಿಡಿಯೋ ಮಾಡಿ ನಿಮ್ಮೊಂದಿಗೆ ಹಂಚ್ತಾ ಇದ್ದೀವಿ ಸ್ನೇಹಿತರೆ. ವಿಡಿಯೋಗಳ ಉದ್ದೇಶ ಏನು ಅಂತಂದರೆ, ನಮ್ಮ ಕನ್ನಡಿಗರ, ನಮ್ಮ ಕರ್ನಾಟಕದ ಜನರ ಸೇವೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಆಗಲಿ ಅಥವಾ ನರ್ಸಿಂಗ್ ಸಂಬಂಧಿಸಿದ್ದು, ಪ್ಯಾರಾಮೆಡಿಕಲ್ ಸಂಬಂಧಿಸಿದ್ದು, ವೈದ್ಯರುಗಳನ್ನು ಸಂಬಂಧಿಸಿದ್ದು ಇನ್ಫಾರ್ಮೇಷನನ್ನು ನಿಮ್ಮೊಂದಿಗೆ ಹಂಚಲಿಕ್ಕೆ ಅಂತ ಹೇಳಿಬಿಟ್ಟು ನಾವು ಈ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಹಂಚ್ತಾ ಇದ್ದೀವಿ ಸ್ನೇಹಿತರೆ. ಸೊ ಯಾರಾದರೂ ಹೊಸದಾಗಿ ಈ ಒಂದು ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಈ ಲಿಂಕನ್ನು ಶೇರ್ ಮಾಡಿ ಸ್ನೇಹಿತರೆ, ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ. ಸೊ ಬನ್ನಿ ನೋಡೋಣ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು, ಇಲ್ಲಿಂದ ಬಂದಂತಹ ಒಂದು ರಿಕ್ವೆಸ್ಟ್ ಲೆಟ್ರ್ ಏನಿದೆ ಅನ್ನೋದರ ಬಗ್ಗೆ ನಾವು ಅರಿಯೋಣ ಬನ್ನಿ. ದಿನಾಂಕ 22-12-2025ರಂದು ಇವರಿಗೆ ಅಧ್ಯಕ್ಷರು NPS ಅಧ್ಯಯನ ಸಮಿತಿ ಅಂತಂದರೆ NPS ಅಧ್ಯಯನ ಸಮಿತಿ ಏನಿದೆ ಅವರಿಗೆ, ಅವರ ಅಧ್ಯಕ್ಷರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಒಂದು ರಿಕ್ವೆಸ್ಟನ್ನು ಕಳಿಸ್ತಾ ಇದ್ದಾರೆ. ಹಾಗೂ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯರೇ, ದಿನಾಂಕ 22-12-2025ರ ಸರ್ಕಾರದ NPS ಅಧ್ಯಯನ ಸಮಿತಿ ಸಭೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಈ ಮುಂದಿನ ಮಾಹಿತಿಗಳನ್ನು NPS ರದ್ದುಗೊಳಿಸಿ OPS ಜಾರಿಗೊಳಿಸಲು ಸಲ್ಲಿಸಲಾಗಿದೆ. ಅಂತಂದರೆ ದಿನಾಂಕ 22ರಂದು NPS ಅಧ್ಯಯನ ಸಮಿತಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಕೆಲ ಮಹತ್ವವಾದಂತಹ ಮಾಹಿತಿಗಳನ್ನು, ಪೂರಕ ಅಂಶಗಳನ್ನು ಸಲ್ಲಿಸಲಾಗಿದೆ. ಅದರ ಒಂದು ವಿವರ ಅರಿಯೋಣ ಬನ್ನಿ ಸ್ನೇಹಿತರೆ. ಭಾರತ ಸರ್ಕಾರ NPS ಯೋಜನೆಯನ್ನು ದಿನಾಂಕ 1-4-2004ರಂದು ಜಾರಿಗೊಳಿಸಿರುತ್ತದೆ. ಅಂತಂದರೆ ನಮ್ಮ ಭಾರತ ದೇಶದ ಸರ್ಕಾರ ದಿನಾಂಕ 1-4-2024ರ ರಂದು ಜಾರಿಗೊಳಿಸುತ್ತದೆ ಈ NPS, ಅಂದರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಥವಾ ನ್ಯೂ ಪೆನ್ಷನ್ ಸ್ಕೀಮ್. ಕರ್ನಾಟಕ ರಾಜ್ಯ ಸರ್ಕಾರವು ದಿನಾಂಕ 1-4-2006, ಅಂತಂದರೆ 2 ವರ್ಷಗಳ ನಂತರ ಈ ಒಂದು NPS, national pension ಸ್ಕೀಮನ್ನು ಜಾರಿಗೊಳಿಸಿದೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇದುವರೆವಿಗೂ ಈ ಯೋಜನೆ ಜಾರಿಗೆ ಬಂದಿರುವುದಿಲ್ಲ. ಅಂತಂದರೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಈ ಒಂದು NPS ವ್ಯವಸ್ಥೆ ಇದುವರೆಗೂ ಜಾರಿಗೆ ಬಂದಿಲ್ಲ ಸ್ನೇಹಿತರೆ. ಪ್ರತಿಯೊಂದು ರಾಜ್ಯ ಸರ್ಕಾರಗಳು ಸೆಂಟ್ರಲ್ ಮಾದರಿಯ NPS ಅನ್ನು ಜಾರಿಗೆ ಮಾಡಿದೆ. ಆದರೂ ಸಹಿತ ಪಶ್ಚಿಮ ಬಂಗಾಳದ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿಲ್ಲ. ಆಮೇಲೆ ಪಶ್ಚಿಮ ಬಂಗಾಳ ರಾಜ್ಯಗಳು ಕೇಂದ್ರ ಸೇವೆಗಳಿಗೆ ಮಾತ್ರ ಯೋಜನೆಯನ್ನು ಮುಂದುವರಿಸುತ್ತಿವೆ. ಅಂತಂದರೆ ಈ ಒಂದು ಪಶ್ಚಿಮ ಬಂಗಾಳದ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ಸ್ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅವರ ಎಂಪ್ಲಾಯೀಸ್ಗಳಿಗೆ ಮಾತ್ರ ಈ ಒಂದು NPS ಸೌಲಭ್ಯವನ್ನು ಮುಂದುವರಿಸಿದೆ. ಅದಲ್ಲದೆ ಅಂದರೆ ಆ ರಾಜ್ಯದ ರಾಜ್ಯ ನೌಕರರುಗಳಿಗೆ ಈ NPS ಅನ್ನು ಜಾರಿಗೊಳಿಸಲಿಲ್ಲ. ಆಮೇಲೆ ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ರಾಜ್ಯಗಳು NPS ಬದಲಾಗಿ CPS, ಅಂದರೆ ಕಾಂಟ್ರಿಬ್ಯೂಟರಿ ಪೆನ್ಷನ್ ಸ್ಕೀಮ್ ಜಾರಿಗೊಳಿಸಿರುತ್ತವೆ. ಈಗ ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಆಗಿ ಪರಿವರ್ತನೆ ಆಗಿದೆ. ಅಂತಂದರೆ ಆಂಧ್ರ ಪ್ರದೇಶ್, ನಮ್ಮ ನೆರೆಯ ರಾಜ್ಯವಾದಂತಹ ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ, ಈ ಎರಡು ರಾಜ್ಯಗಳು CPS, contributory pension ಸ್ಕೀಮನ್ನು ಜಾರಿಗೊಳಿಸಿರುತ್ತದೆ. ಈಗ ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಆಗಿ ಪರಿವರ್ತನೆಯಾಗಿರುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಭಾರತ ಸರ್ಕಾರ 2023ರಲ್ಲಿ ನೂತನ ಪಿಂಚಣಿ ಯೋಜನೆಯನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆ ಎಂದು ಮರು ಪದನಾಮೀಕರಿಸುತ್ತದೆ. ಅಂತಂದರೆ ಭಾರತ ಸರ್ಕಾರವು ಈ ಒಂದು ನೂತನ ಪಿಂಚಣಿ ಯೋಜನೆ, ಅಂದರೆ ನ್ಯೂ ಪೆನ್ಷನ್ ಸ್ಕೀಮನ್ನು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಎಂದು 2023ರಲ್ಲಿ ಯೋಜನೆ ಎಂದು ಮರು ಪದನಾಮೀಕರಿಸುತ್ತದೆ. NPS ಯೋಜನೆಯಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ತಮ್ಮ ಮೂಲ ವೇತನ ಮತ್ತು DA ಒಟ್ಟು ಮೌಲ್ಯದಲ್ಲಿ ಶೇಕಡ 10ರಷ್ಟು ವಂತಿಗೆಯನ್ನು ಹಾಗೂ ಸರ್ಕಾರದ ಶೇಕಡ 14ರಷ್ಟು ವಂತಿಗೆಯನ್ನು ಪಾವತಿಸುತ್ತದೆ. ಇದರಿಂದ ಒಟ್ಟು 24% ವಂತಿಗೆ ನೌಕರರು ನಾನ್ ವಿತ್ಡ್ರಾವಲೇಬಲ್ ಖಾತೆ ಜಮಾ ಆಗಿರುತ್ತದೆ. NPS ಖಾತೆಗೆ ಜಮೆಯಾಗುವ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲಾಗುತ್ತಿದ್ದು, ಹೂಡಿಕೆಯಾಗುವ ಹಣಕ್ಕೆ ಯಾವುದೇ ನಿರ್ದಿಷ್ಟ ಭದ್ರತೆ ಇರುವುದಿಲ್ಲ ಹಾಗೂ ಮಾರುಕಟ್ಟೆಯ ಏರಿಳಿತಗಳಿಗೆ ಒಳಪಟ್ಟಿರುತ್ತದೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಯಾರ್ಯಾರಿಗೆ NPS ಜಾರಿಯಲ್ಲಿದೆ ಅವರ ಹಣ ಎಲ್ಲಿ ಏನಾಗುತ್ತೆ ಅನ್ನುವಂತಂದರೆ, ಸುಮಾರು ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲಾಗುತ್ತಿದ್ದು, ಹೂಡಿಕೆಯಾಗುವ ಹಣ ಯಾವುದೇ ನಿರ್ದಿಷ್ಟ ಭದ್ರತೆ ಇರುವುದಿಲ್ಲ. ಅಂತಂದರೆ ಅದು ಷೇರು ಮಾರುಕಟ್ಟೆಯ ಏರಿಳಿತಕ್ಕೆ ಒಳಪಟ್ಟಿರುತ್ತದೆ.
ಆಮೇಲೆ ಕಡಿಮೆ ಸೇವಾವಧಿ ಇರುವ ಹಾಗೂ ಸಿ ಮತ್ತು ಡಿ ದರ್ಜೆಯ ನೌಕರರಿಗೆ ಈ ಯೋಜನೆಯಿಂದ ಅತಿ ಕಡಿಮೆ ಮಾಸಿಕ ನಿವೃತ್ತಿ ವೇತನ ದೊರೆಯುತ್ತದೆ. ಅಂತಂದರೆ ಕೆಲವೊಬ್ಬರಿಗೆ ಏನೋ ಒಂದು ನ್ಯಾಯಾಲಯದ ಕಟ್ಲೆ ಇತ್ತು, ಅನುಕಂಪ ಆಧಾರದ ಮೇಲೆ ಜಾಬ್ ಏನಾದರೂ ಸಿಕ್ಕಿದೆ ಅಥವಾ ಅವರ ಏಜ್ ಕಮ್ಮಿ ಇದ್ದಾಗ ಜಾಬ್ ಬಂದಿದೆ ಅಂತಂದರೆ ಆ ಪಾಯಿಂಟ್ ಆಫ್ ಟೈಮಲ್ಲಿ ಅವರೇನು ಈ ಒಂದು NPS ಅನ್ನು ಡಿಡಕ್ಟ್ ಆಗುತ್ತೆ ಸ್ನೇಹಿತರೆ. ಅದರಲ್ಲಿ ಬಹಳ ಕಡಿಮೆ ಮೊತ್ತದ ಪೆನ್ಷನನ್ನು ಇರುತ್ತದೆ ಅನ್ನುವಂಥ ಮಾತನ್ನು ಅಲ್ಲಗಳೆಯುವಂತಿಲ್ಲ. NPS ಯೋಜನೆಯಿಂದ ಸರ್ಕಾರಿ ನೌಕರರ ನಿವೃತ್ತಿ ನಂತರದ ಸಾಮಾಜಿಕ ಹಾಗೂ ಆರ್ಥಿಕ ನಿರ್ವಹಣೆಗೆ ನಿರ್ದಿಷ್ಟ ಭದ್ರತೆ ಇರುವುದಿಲ್ಲ. NPS ಇರುವುದರಿಂದ ಸ್ನೇಹಿತರೆ, ಒಂದು ಫಿಕ್ಸ್ಡ್ ಅಮೌಂಟ್ ಏನಿರುತ್ತೆ, DA ಅಥವಾ ಏನಾದರೂ ಹೆಚ್ಚಾದಾಗ ಆ ಒಂದು ಅಮೌಂಟು ಸೇಮ್ ಇರುತ್ತೆ ಸ್ನೇಹಿತರೆ, ಅದೇನು ಚೇಂಜ್ ಆಗಿರುವುದಿಲ್ಲ. ಅದರಿಂದ ಸಾಮಾಜಿಕ ಹಾಗೂ ಆರ್ಥಿಕ ನಿರ್ವಹಣೆಗೆ ನಿರ್ದಿಷ್ಟ ಭದ್ರತೆ ಇರುವುದಿಲ್ಲವೆನ್ನುವಂಥ ಮಾತನ್ನು ಕೇಳಿಬರುತ್ತದೆ ಸ್ನೇಹಿತರೆ. NPS ಯೋಜನೆಯಲ್ಲಿ ಸರ್ಕಾರಿ ನೌಕರರಿಗೆ ಯಾವುದೇ ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆ ಇಲ್ಲದೆ ಇರುವುದರಿಂದ ದೇಶಾದ್ಯಂತ ಈ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸುವಂತೆ ಹೋರಾಟಗಳು ನಿರಂತರವಾಗಿ ನಡೆಯುತ್ತಿವೆ. ಅಂತಂದರೆ ಎಂಪ್ಲಾಯೀಸ್ಗಳಿದ್ದಾರೆ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದ ಎಂಪ್ಲಾಯಿಗಳಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದಾರೆ, ಅದಲ್ಲದೆ ಹತ್ತು ಹಲವು ರಾಜ್ಯಗಳ ಎಂಪ್ಲಾಯೀಸ್ಗಳಿದ್ದಾರೆ. ಅವರಿಗೆ NPS ಬೇಡ, ನಮಗೆ OPS ಬೇಕು ಎನ್ನುವಂಥ ಹೋರಾಟಗಳು ಕೂಡ ನಡೀತಾ ಇದ್ದಾವೆ ಸ್ನೇಹಿತರೆ. ಕೆಳಕಂಡ ರಾಜ್ಯಗಳು NPS ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆಯನ್ನು ನೌಕರರ ಹೋರಾಟಕ್ಕೆ ಮಣಿದು ಮರುಜಾರಿಗೊಳಿಸಿರುತ್ತದೆ. ಅಂತಂದರೆ ಸ್ನೇಹಿತರೆ, ಕೆಲ ರಾಜ್ಯಗಳು NPS ಅನ್ನು ರದ್ದುಗೊಳಿಸಿ OPS ಅನ್ನು ಜಾರಿ ಮಾಡಿರುತ್ತವೆ ಸ್ನೇಹಿತರೆ. ಅಂದರೆ ನೌಕರರ ಒಂದು ಹೋರಾಟಗಳು, ಪ್ರತಿಭಟನೆಗಳನ್ನು ಆಯಾ ರಾಜ್ಯದ ರಾಜ್ಯ ಸರ್ಕಾರಗಳು ಮಣಿದು ಪುನಃ ಓಲ್ಡ್ ಪೆನ್ಷನ್ ಸ್ಕೀಮ್ OPS ಅನ್ನು ಜಾರಿ ಮಾಡಿರುತ್ತದೆ. ಅದರಲ್ಲಿ ಮುಂಚೂಣಿಯಾಗಿ ಕ್ರಮ ಸಂಖ್ಯೆ 1 ರಾಜ್ಯಗಳಲ್ಲಿ ರಾಜಸ್ಥಾನ್ OPS ಮಂಜೂರಿ ದಿನಾಂಕ 23-2-2022ರಂದು ರಾಜಸ್ಥಾನ್ ಸರ್ಕಾರವು OPS ಅನ್ನು ಮಂಜೂರು ಮಾಡಿರುತ್ತದೆ. ರಾಜ್ಯ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ. ಅಂತಂದರೆ ರಾಜ್ಯದ ಬಜೆಟ್ನಲ್ಲಿ ಈ ಒಂದು OPS ನಾವು ಜಾರಿ ಮಾಡ್ತೇವೆ ಎನ್ನುವಂಥದ್ದು ರಾಜಸ್ಥಾನ್ ಸರ್ಕಾರವನ್ನು ಘೋಷಣೆ ಮಾಡಿರುತ್ತದೆ. ಎರಡನೇದಾಗಿ ಛತ್ತೀಸ್ಗಢ ರಾಜ್ಯ 1-4-2022 ಸಚಿವ ಸಂಪುಟದ ನಿರ್ಧಾರದ ಮೇರೆಗೆ ಇದು ಕೂಡ ಘೋಷಣೆಯಾಗಿದೆ ಸ್ನೇಹಿತರೆ, ಓಲ್ಡ್ ಪೆನ್ಷನ್ ಸ್ಕೀಮ್. ಅದಲ್ಲದೆ ಮೂರನೇದಾಗಿ ಹಿಮಾಚಲ್ ಪ್ರದೇಶ ರಾಜ್ಯ 1-4-2023ರಂದು ಸಚಿವ ಸಂಪುಟದ ನಿರ್ಧಾರದ ಮೇರೆಗೆ OPS ಅನ್ನು ಘೋಷಣೆ ಮಾಡಿದೆ, ಜಾರಿ ಮಾಡಿದೆ ಸ್ನೇಹಿತರೆ. ಪಂಜಾಬ್ ರಾಜ್ಯ 1-11-2022ರಂದು ಸಚಿವ ಸಂಪುಟದ ನಿರ್ಧಾರದ ಮೇರೆಗೆ OPS old pension scheme ಪುನಃ ಮರುಜಾರಿ ಮಾಡಿದೆ. ಅದಲ್ಲದೆ ಆರನೇದಾಗಿ ತೆಲಂಗಾಣ ರಾಜ್ಯ 2025ರಿಂದ GPS ಯೋಜನೆಯನ್ನು ಜಾರಿಗೆಗೊಳಿಸಿರುತ್ತದೆ. ಅಂತಂದರೆ ಈ ಒಂದು ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಅನ್ನುವಂಥದ್ದು 2025ರಿಂದ ಜಾರಿಗೊಳಿಸಿದೆ ಸ್ನೇಹಿತರೆ. ಅದಲ್ಲದೆ ಆಂಧ್ರ ಪ್ರದೇಶ ಸರ್ಕಾರ ಕೂಡ 1-9-2024ರಂದು ಗ್ಯಾರಂಟಿ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಿದೆ. OPSನು ಬೇಡ ಇತ್ತ ಆತ NPS ಬೇಡ, GPS ಜಾರಿ ಮಾಡುತ್ತೇವೆ ಅನ್ನುವಂಥದ್ದನ್ನು ಜಾರಿ ಮಾಡಿದೆ. ಈ ಮಾತು ಕೂಡ ಅಲ್ಲಗಳೆಯುವಂತಿಲ್ಲ. ಆಮೇಲೆ ಎಂಟನೇದಾಗಿ ನಾವು ನೋಡಿದಾಗ ಜಾರ್ಖಂಡ್ ಸರ್ಕಾರ 1-9-2023ರಂದು OPS ಯೋಜನೆಯನ್ನು ಘೋಷಣೆ ಮಾಡಿರುತ್ತದೆ. ಸೊ ಸುಮಾರು 8 ರಾಜ್ಯಗಳು OPS ಜಾರಿ ಮಾಡಿದ್ದಾವೆ. ಅಂದರೆ ಅದರಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಅನ್ನುವಂಥದ್ದು ಜಾರಿಗೊಳಿಸಿದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಭಾರತ ಸರ್ಕಾರ 1-4-2025ರಿಂದ UPS ಯೋಜನೆಯನ್ನು ಜಾರಿಗೊಳಿಸಿದ್ದು, ಕೇಂದ್ರ ಸರ್ಕಾರಿ ಸೇವೆಯ ಸರ್ಕಾರಿ ನೌಕರರು UPS ಅಥವಾ NPS ಯೋಜನೆಗಳನ್ನು ಆಯ್ಕೆ ಮಾಡಿಕೊಂಡು ಮುಂದುವರೆಯಲು ಅವಕಾಶ ಕಲ್ಪಿಸಲಾಗಿರುತ್ತದೆ. ಯುನೈಟೆಡ್ ಪೆನ್ಷನ್ ಸ್ಕೀಮ್ ಎನ್ನುವಂಥದ್ದು ಹೊಸ ಸ್ಕೀಮ್ ಕೂಡ ಜಾರಿ ಮಾಡಿದೆ. ಅದರಲ್ಲಿ ಆಪ್ಷನಲ್ ಕೊಟ್ಟಿದೆ. ಬೇಕಾದರೆ ನೀವು NPS ಅನ್ನು ತೆಗೆದುಕೊಳ್ಳಬಹುದು, ಇಲ್ಲ ಅಂತಂದರೆ UPS ತೆಗೆದುಕೊಳ್ಳಬಹುದು. ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಎನ್ನುವಂಥದ್ದು. NPS ಯೋಜನೆ ವಂತಿಗೆ ಒಟ್ಟು ಅಂದಾಜು ವಿವರಗಳು ಅಂತಂದರೆ ಅನುಬಂಧ 1ರಲ್ಲಿ ತಿಳಿಸಿರುವ ಹಾಗೆ NPS national pension scheme ಯೋಜನೆಯ ವಂತಿಗೆ ಎಷ್ಟು ಕಟ್ಟಾಗುತ್ತದೆ ಒಂದು ಅಂದಾಜು ವಿವರಗಳನ್ನು ರೂಪಾಯಿ ಕೋಟಿಗಳಲ್ಲಿ ಇಲ್ಲಿ ನಮೂದವಾಗಿರುತ್ತದೆ ಸ್ನೇಹಿತರೆ. ಬನ್ನಿ ನೋಡೋಣ. ವೃಂದ ಗ್ರೂಪ್ ಎ ಎಕ್ಸಾಂಪಲ್, ಆಮೇಲೆ ಒಟ್ಟು ನೌಕರರು, ವೃಂದಗಳ ಕನಿಷ್ಠ ಮೂಲ ವೇತನ ಪ್ಲಸ್ DA, ನೌಕರರ ವಂತಿಗೆ 10% ಒಟ್ಟು ಮೊತ್ತ, ಸರ್ಕಾರದ ವಂತಿಗೆ 14% ಒಟ್ಟು ಮೊತ್ತ. ಗ್ರೂಪ್ ಎದಲ್ಲಿ 14,663 ಕೋಟಿ, ವೃಂದ ಕನಿಷ್ಠ ಮೂಲ ವೇತನದಲ್ಲಿ 83,700 ರೂಪಾಯಿಯಿಂದ ಹಿಡಿದು 1,11,927, ಆಮೇಲೆ ಒಟ್ಟು 95,627. ಹೀಗೆ ನೌಕರರ ವಂತಿಗೆ 1,400 140.21, 196.30. ಈ ರೀತಿ ಎಷ್ಟೆಷ್ಟು ಕಟ್ಟಾಗುತ್ತೆ ಎನ್ನುವುದರ ಬಗ್ಗೆ ಇಲ್ಲಿ ಒಂದು ವಿವರಗಳನ್ನು ನೀವು ನೋಡಬಹುದು. ಗ್ರೂಪ್ ಬಿ 19,458, ಆಮೇಲೆ 9,868-13, ಒಟ್ಟು 79,118-13, 153.94, ಆಮೇಲೆ 215.52. ತದನಂತರ ಗ್ರೂಪ್ ಸಿಯಲ್ಲಿ 23,700, 2,37,108, ಕೋಟಿ ರೂಪಾಯಿ. ಆಮೇಲೆ ಇಲ್ಲಿ 44,425 ಪ್ಲಸ್ 63,030, 6,330-56, ಒಟ್ಟು 50,755-56 ಕೋಟಿ. ಸೊ ನೆಕ್ಸ್ಟ್ ಗ್ರೂಪ್ ಡಿ, ಆಮೇಲೆ ಒಟ್ಟು ಇಷ್ಟಾಗುತ್ತೆ ಅಂತಂತ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟು ಡೀಟೇಲ್ ಆಗಿ ಇದರಲ್ಲಿ ಹೋಗೋದಿಲ್ಲ. ವಾರ್ಷಿಕ ವೆಚ್ಚ ಅಂದಾಜು ಮೂಲ ವೇತನಕ್ಕೆ ಹಾಲಿ ಸರ್ಕಾರದಿಂದ ಪಾವತಿಯಾಗುತ್ತಿರುವ ಮೊತ್ತ 2,194 ಕೋಟಿ. ಆಮೇಲೆ 3,000 ಕೋಟಿ ರೂಪಾಯಿಗಳು ಈ ಒಂದು ಅಂದಾಜು ವೆಚ್ಚ ಈ ಒಂದು ಗ್ರೂಪ್ ಎ, ಬಿ, ಸಿ, ಡಿಗೆ ಒಂದು ನಮ್ಮ ಅಂದಾಜು ಮೂಲ ವೇತನಕ್ಕೆ ಹಾಲಿ ಸರ್ಕಾರದಿಂದ ಪಾವತಿಯಾಗುತ್ತಿರುವ ಮೊತ್ತವಾಗಿರುತ್ತದೆ. ಆಮೇಲೆ ಇಲ್ಲಿ ನೀವು ಅನುಬಂಧ 2ರಲ್ಲಿ ರಾಜ್ಯದಲ್ಲಿ ಖಾಲಿ ಹುದ್ದೆಗಳಿಂದ ಪ್ರಸ್ತುತ ಸರ್ಕಾರಕ್ಕೆ ಉಳಿತಾಯವಾಗುತ್ತಿರುವ NPS ವಂತಿಗೆ ಮೊತ್ತ ಅಂತಂದರೆ ಖಾಲಿ ಪೋಸ್ಟ್ಗಳಿದ್ದಾವೆ, ಅದರಲ್ಲಿ ನೀವು ಸ್ಕ್ರೀನಲ್ಲಿ ನೋಡಬಹುದು ಸುಮಾರು ಹಣ ಕೂಡ ಉಳಿತಾಯವಾಗುತ್ತಾ ಇದೆ ಎನ್ನುವಂಥದ್ದು. ಖಾಲಿ ಹುದ್ದೆಗಳು ಎಷ್ಟಿದ್ದಾವೆ ಅಂದರೆ 2,76,386 ಹುದ್ದೆಗಳಿದ್ದಾವೆ. ಮೂಲ ವೇತನ ಪ್ಲಸ್ ತುಟಿ ಭತ್ಯೆ 13,06,076 ರೂಪಾಯಿ. ಆಮೇಲೆ ಸರ್ಕಾರದ ವಂತಿಗೆ 14% ಕಟಾವಣೆ ಮಾಡಿದಾಗ 1,09,014 ರೂಪಾಯಿ .68 ಇಷ್ಟು ಉಳಿತಾಯವಾಗುತ್ತಾ ಇದೆ, ಕಾರಣ ಈ ಖಾಲಿ ಹುದ್ದೆ ಇರುವುದರಿಂದ. ಆಮೇಲೆ ಅನುಬಂಧ 3 ಗೋಶ್ವೇರ್ ಅನುಬಂಧ 1 ಮತ್ತು 2ರಂತೆ ವೃಂದ ABCD ಖಾಲಿ ಹುದ್ದೆಗಳು ಇಷ್ಟಿದ್ದಾವೆ. ಖಾಲಿ ಹುದ್ದೆಗಳಿಂದ ಉಳಿತಾಯ ಮೊತ್ತ, ಕಾರ್ಯನಿರತ NPS ನೌಕರರ ಸಂಖ್ಯೆ, ಕಾರ್ಯನಿರತ NPS ನೌಕರರ ಸರ್ಕಾರದ ವಂತಿಗೆ 14% ಕಟಾವಣೆ. ಸೊ ಖಾಲಿ ಹುದ್ದೆಗಳಿಂದ ಉಳಿತಾಯ ಮೊತ್ತ ಎಷ್ಟಾಗ್ತಾ ಇದೆ ಅಂತಂದರೆ ಸರಿಸುಮಾರು 1,91,90,014.68. ಆಮೇಲೆ ಕಾರ್ಯನಿರತ NPS ನೌಕರರ ಸಂಖ್ಯೆ ಎಷ್ಟಿದೆ ಅಂತಂದರೆ 2,93,784, ಟೋಟಲ್ 3,000 ಕೋಟಿ ರೂಪಾಯಿ. ಸೊ ಸ್ನೇಹಿತರೆ, ಪ್ರಸ್ತುತ ಸರ್ಕಾರಕ್ಕೆ ಉಳಿತಾಯವಾಗುತ್ತಿರುವ ಮೊತ್ತದ ವಿವರಗಳು ಅಂದಾಜಿನಲ್ಲಿ ರೂಪಾಯಿ ಕೋಟಿಗಳಲ್ಲಿ ಅಂದಾಜು. ಹಾಲಿ ಇರುವ ಖಾಲಿ ಹುದ್ದೆಗಳ ಕಾರಣದಿಂದ NPS ವಂತಿಕೆ ಉಳಿತಾಯ ಮೊತ್ತ ವಾರ್ಷಿಕವಾಗಿ ಎಷ್ಟಾಗ್ತಾ ಇದೆ ಅಂತಂದರೆ 1,914.68 ಕೋಟಿ ರೂಪಾಯಿಗಳ ಉಳಿತಾಯ ವಾರ್ಷಿಕವಾಗಿ ಆಗಿರ್ತಾ ಇದೆ ಸ್ನೇಹಿತರೆ. ಹಾಲಿ ಸರ್ಕಾರದ ಪ್ರತಿ ವರ್ಷ ಪಾವತಿ ಮಾಡುತ್ತಿರುವ NPS ವಂತಿಕೆ ಮೊತ್ತ 2025ನೇ ವರ್ಷದ ಅಂದಾಜಿನಂತೆ 3,000 ಕೋಟಿ ರೂಪಾಯಿಗಳು. 2010ರಿಂದ ಇಲ್ಲಿವರೆಗೆ 2024ರವರೆಗೆ NPS ವಂತಿಗೆ 25,000 ಕೋಟಿ ರೂಪಾಯಿಗಳು ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ ಸ್ನೇಹಿತರೆ. ಇದರ ಜೊತೆ ರಾಜ್ಯದಲ್ಲಿ ಖಾಲಿ ಇರುವ 2,76,386 ಹುದ್ದೆಗಳಿಂದ ಸರ್ಕಾರಕ್ಕೆ ಪ್ರತಿ ಮಾಸಿಕ ವೇತನ ಮತ್ತು ಭತ್ಯೆಗಳಿಗೆ ಅಂದಾಜು ರೂಪಾಯಿ 15,590 ಕೋಟಿ ಉಳಿತಾಯವಾಗಲಿದ್ದು, ವಾರ್ಷಿಕವಾಗಿ ಅಂದಾಜು ಮೊತ್ತ 1,87,080 ಕೋಟಿಗಳು ಸರ್ಕಾರಕ್ಕೆ ಉಳಿತಾಯವಾಗುತ್ತಿದೆ. ಸಂಘದ ಹೋರಾಟದ ಮೇರೆಗೆ ಕರ್ನಾಟಕ ರಾಜ್ಯದಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನು ಮರುಸ್ಥಾಪಿಸುವ ಸಂಬಂಧ ದಿನಾಂಕ 11-12-2018 ಹಾಗೂ 1-3-2023 ಹಾಗೂ 16-8-2024ರಂದು ಸರ್ಕಾರದ ವಿವಿಧ ಹಂತದಲ್ಲಿ ಸಮಿತಿಗಳನ್ನು ರಚಿಸಿ ಸರ್ಕಾರಕ್ಕೆ ವರದಿ ನೀಡಲು ನೇಮಿಸಲಾಗಿರುತ್ತದೆ. ಆದರೆ ಇದುವರೆಗೂ ಸಮಿತಿಗಳು ಸರ್ಕಾರಕ್ಕೆ ಯಾವುದೇ ವರದಿಗಳನ್ನು ಸಲ್ಲಿಸಿರುವುದಿಲ್ಲ. ಅಂತಂದರೆ ಈ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ವತಿಯಿಂದ ಅವರ ಒಂದು ಫಲಶ್ರುತಿಯಿಂದ 2018, 2023 ಹಾಗೂ 2024ರಂದು ಸರ್ಕಾರದ ವಿವಿಧ ಹಂತದಲ್ಲಿ ಸಮಿತಿಗಳನ್ನು ರಚಿಸಿ ಸರ್ಕಾರಕ್ಕೆ ವರದಿ ಕೂಡ ನೀಡಲು ನೇಮಿಸಲಾಗಿರುತ್ತದೆ. ಆದರೆ ಇದುವರೆಗೆ ಸಕಾರಾತ್ಮಕ ಯಾವುದೇ ವರದಿಗಳನ್ನು ಸಲ್ಲಿಸಿರುವುದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ NPS ನೌಕರರು ಗರಿಷ್ಠ 15ರಿಂದ 20 ವರ್ಷಗಳಲ್ಲಿ ಗರಿಷ್ಠ ಪ್ರಮಾಣದಲ್ಲಿ ವಯೋನಿವೃತ್ತಿ ಹೊಂದಲಿದ್ದಾರೆ. ಈ ಬಗ್ಗೆ ಭಾರತ ಸರ್ವೋಚ್ಚ ನ್ಯಾಯಾಲಯವು ನೀಡಿರುವ ತೀರ್ಪಿನಲ್ಲಿ ಪಿಂಚಣಿ ಎಂಬುದು ಮಾಲೀಕನ ಮರ್ಜಿಯಾಗಲಿ, ದಯಾಭಿಕ್ಷೆ ಅಥವಾ ದಾನವಾಗಲಿ ಅಲ್ಲ. ಬದಲಿಗೆ ಅದು ನೌಕರರು ತಮ್ಮ ತಾರುಣ್ಯದಲ್ಲಿ ನಿರಂತರವಾಗಿ ಸಲ್ಲಿಸಿದ ಸೇವೆಗೆ ತಾವೇ ಗಳಿಸಿದ ವೇತನವಾಗಿದೆ. ನಿವೃತ್ತ ನೌಕರರು ನೆಮ್ಮದಿಯ ಸ್ವಾವಲಂಬನೆ ಮತ್ತು ಆತ್ಮಗೌರವದಿಂದ ಬಾಳಲು ನಿವೃತ್ತಿ ಪೂರ್ವ ಜೀವನದ ಮಟ್ಟದಲ್ಲಿಯೇ ಬದುಕಲು ಸಾಧ್ಯವಾಗುವಂತೆ ಪಿಂಚಣಿ ವೇತನ ಇರಬೇಕು ಎಂದು ಹೇಳಿದೆ. ಸಂಘದ ಕೋರಿಕೆಯಂತೆ NPS ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಿದಲ್ಲಿ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಹಣ ಉಳಿತಾಯವಾಗಲಿದೆ. ಈ ಹಣವನ್ನು ಸರ್ಕಾರದ ಅಭಿವೃದ್ಧಿ ಮತ್ತು ಇನ್ನಿತರ ಕಾರ್ಯಗಳಿಗೆ ಬಳಸಲು ಉಪಯೋಗವಾಗಲಿದೆ. ಅಂತಂದರೆ ಸ್ನೇಹಿತರೆ, ಇಷ್ಟೆಲ್ಲ ಹಣವನ್ನು ಸರ್ಕಾರ ಈ ಒಂದು NPS ಸ್ಕೀಮಲ್ಲಿ ನೌಕರರ ಪರವಾಗಿ ಹಂಚ್ತಾ ಇದೆ ಅಥವಾ ತುಂಬ್ತಾ ಇದೆ ಅಂತಂದರೆ ಆ ಒಂದು ಹಣವನ್ನು ಸರ್ಕಾರಕ್ಕೆ ಒಂದು ಸೇವಿಂಗ್ ಆಗುತ್ತದೆ ಎನ್ನುವಂಥ ಮಾತನ್ನು ಕೂಡ ನಮ್ಮ ಸಂಘದ ವತಿಯಿಂದ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಸೊ ಒಟ್ಟಲ್ಲಿ ಸಂಘದ ಬೇಡಿಕೆ ಹಾಗೂ ಸಮಿತಿಯ ಸರ್ಕಾರಕ್ಕೆ ಮಾಡಬೇಕಾದ ಶಿಫಾರಸುಗಳು ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಡೀಟೇಲ್ ಆದಂಥ ಒಂದು ಸಂಘದ ಒಂದು ಬೇಡಿಕೆ ಒಂದು ಹಿನ್ನೆಲೆಯಲ್ಲಿ ಏನೇನಿದೆ ಅಂತಂದರೆ, NPS ನೌಕರರಿಗೆ ನಿವೃತ್ತಿ ನಂತರ ಯಾವುದೇ ಆರ್ಥಿಕ ಭದ್ರತೆ ಇಲ್ಲದೆ ಇರುವುದರಿಂದ NPS ಯೋಜನೆಯನ್ನು ರದ್ದುಪಡಿಸಿ ಹಳೆಯ ಪಿಂಚಣಿ ಯೋಜನೆಯನ್ನು ಮರುಜಾರಿಗೊಳಿಸುವುದು. ಅಂತಂದರೆ ಯಾವುದೇ ರೀತಿಯಾದಂಥ ಒಂದು ಖಚಿತವಾದಂತಹ ಪೆನ್ಷನ್ ಇಲ್ಲದ ಕಾರಣ ಹಳೆ ಪಿಂಚಣಿ ಯೋಜನೆ ಆದಷ್ಟು ಬೇಗದಲ್ಲಿ ಜಾರಿಗೊಳಿಸುವುದು. ಹಾಲಿ NPS ನೌಕರರ ವೇತನದಿಂದ ಕಟಾವಣೆ ಮಾಡುತ್ತಿರುವ ವಂತಿಗೆ ಮೊತ್ತವನ್ನು ನಿಲ್ಲಿಸುವುದು. ಅಂತಂದರೆ ಇವಾಗ ಏನು NPS ಇಂದ ಕಟಾವಣೆ ಆಗ್ತಾ ಇದೆ ಮೊತ್ತ, ಅದನ್ನು ನಿಲ್ಲಿಸುವುದು. ಈವರೆವಿಗೂ NPS ನೌಕರರಿಂದ ಕಟಾವಣೆಗೊಳಿಸಿರುವ NPS ವಂತಿಗೆ ಮೊತ್ತವನ್ನು ಸಂಬಂಧಿಸಿದ ನೌಕರರ GPF ಖಾತೆಯನ್ನು ತೆರೆದು ಸದರಿ ಮೊತ್ತವನ್ನು ಅವರವರ ಖಾತೆಗೆ ಜಮಾಗೊಳಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಲು ರಾಜ್ಯದ 2.93 ಲಕ್ಷ ನೌಕರರು ಮತ್ತು ಕುಟುಂಬದ ಪರವಾಗಿ ತಮ್ಮಲ್ಲಿ ಕೋರಿದೆ. ಅಂತಂದರೆ ಸ್ನೇಹಿತರೆ, NPS ಇಂದ ಎಷ್ಟು ಕಟಾವಣೆ ಆಗ್ತಾ ಇದೆ ಅದು ಕೂಡಲೇ ನಿಲ್ಲಿಸಬೇಕು. ಆಮೇಲೆ NPS ಕೂಡ ರದ್ದುಗೊಳಿಸಬೇಕು, OPS ಜಾರಿಗೊಳಿಸಬೇಕು. ಆ NPS ಅಲ್ಲಿ ಇದ್ದಂಥ ಅಮೌಂಟನ್ನು GPF ಅಕೌಂಟನ್ನು ಓಪನ್ ಮಾಡಿಕೊಂಡು ಆಯಾ ಸರ್ಕಾರಿ ನೌಕರ GPF ಅಕೌಂಟ್ಗೆ ಆ ಒಂದು ಹಣವನ್ನು ಟ್ರಾನ್ಸ್ಫರ್ ಮಾಡಬೇಕೆನ್ನುವಂಥ ಮಾತನ್ನು ಸಂಘದ ಪರವಾಗಿ ಈ ಮಾನ್ಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು CS Shadakshari ಅವರು ಈ ಒಂದು ಪತ್ರದಿಂದ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ವಂದನೆಗಳೊಂದಿಗೆ ಪ್ರತಿಯನ್ನು ಗೌರವಪೂರ್ವಕವಾಗಿ NPS ಅಧ್ಯಯನ ಸಮಿತಿ ಸದಸ್ಯರುಗಳಿಗೆ ಸಲ್ಲಿಸಲಾಗಿದೆ. ಸೊ ಸ್ನೇಹಿತರೆ, ಹೋಪ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದ ನೌಕರರಿಗೆ ಒಂದು ಉಡುಗೊರೆಯಾಗಿ ಈ ಒಂದು NPS ರದ್ದು ಮಾಡಿ OPS ಅನ್ನು ತರುತ್ತದೆ ಎನ್ನುವಂಥ ಆಸೆಯಿಂದ ನಾವು ಇಲ್ಲಿ ನೋಡಬೇಕಾದಂತಾಗಿದೆ ಸ್ನೇಹಿತರೆ. ಕಾರಣ ಸುಮಾರು ರಾಜ್ಯಗಳು ಆಲ್ರೆಡಿ ಅಳವಡಿಸಿಕೊಂಡಿದ್ದಾವೆ. ಅದರಲ್ಲಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳವಂತೂ ಈ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಇದುವರೆಗೂ ಜಾರಿಗೆ ಮಾಡಿಲ್ಲ. ಅಂತಂದರೆ ಹಳೆ ಪೆನ್ಷನ್ ಸ್ಕೀಮ್ ಅದು ಕಂಟಿನ್ಯೂ ಮಾಡಿಕೊಂಡು ಬಂದಿದೆ. ಅದಲ್ಲದೆ ಈ ನಮ್ಮ ನೆರೆಯ ರಾಜ್ಯಗಳಾದಂತಹ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದವರು ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಎನ್ನುವಂಥದ್ದು, ಕಾಂಟ್ರಿಬ್ಯೂಟರಿ ಪೆನ್ಷನ್ ಸ್ಕೀಮ್ ಅಥವಾ ಗ್ಯಾರಂಟಿ GPS pension ಸ್ಕೀಮನ್ನು ಜಾರಿ ಮಾಡಿಕೊಂಡು ಅದನ್ನು ಡಿಫ್ರೆಂಟ್ ಟೈಪ್ ಆಫ್ ಸ್ಕೀಮನ್ನು ಕಂಟಿನ್ಯೂ ಮಾಡ್ತಾ ಇದೆ. ಅದಲ್ಲದೆ ಛತ್ತೀಸ್ಗಢ ಆಗಲಿ, ರಾಜಸ್ಥಾನ ಆಗಲಿ ಅಥವಾ ಹಿಮಾಚಲ ಪ್ರದೇಶ, ಪಂಜಾಬ್ ಇವುಗಳು ಆಲ್ರೆಡಿ ಓಲ್ಡ್ ಪೆನ್ಷನ್ ಸ್ಕೀಮ್ಗಳನ್ನು ಜಾರಿ ಮಾಡಿದ್ದ ಉಲ್ಲೇಖಗಳು ನಮಗೆ ಸಿಗುತ್ತವೆ. ಅಥವಾ ಇವಾಗ ಕಂಟಿನ್ಯೂಸ್ ಆಗಿ ಪೆನ್ಷನ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರನಾಗಿ ಕೆಲಸ ಮಾಡಿ ಪೆನ್ಷನ್ ಪಡೆಯುವ ಸಮಯ ಬಂದಾಗ ಆವಾಗ ಒಂದು ಫಿಕ್ಸ್ಡ್ ಪೆನ್ಷನನ್ನು NPS ವತಿಯಿಂದ ಕೊಡಲಾಗುತ್ತದೆ. ನಿಮಗೆಲ್ಲರಿಗೂ ತಿಳಿದಿರುವ ಈ ವಿಷಯ. ಯಾವ ರೀತಿ ಈ ಒಂದು DA, dearness allowance ಅಥವಾ ತುಟಿ ಭತ್ಯೆ ಹೆಚ್ಚಾದಾಗ ಆ ಪಾಯಿಂಟ್ ಆಫ್ ಟೈಮಲ್ಲಿ ಕೂಡ ಫಿಕ್ಸ್ಡ್ NPS pension amount ಇರುವುದರಿಂದ ಯಾವುದೇ ರೀತಿಯ ಈ ಒಂದು ತುಟಿ ಭತ್ಯೆ ಹೆಚ್ಚಾಗುವುದಿಲ್ಲ ಎನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯವಾಗಿದೆ ಸ್ನೇಹಿತರೆ. ಹೋಪ್ that ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಸುಮಾರು 2,93,000 ಈ ಒಂದು ಸರ್ಕಾರಿ ನೌಕರರಿಗೆ ಈ ಒಂದು ಉಡುಗೊರೆಯಾಗಿ ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿ ಮಾಡುತ್ತಾರೆ ಎನ್ನುವಂಥ ನಮ್ಮ ನಿಮ್ಮೆಲ್ಲರ ಆಶಯವಾಗಿರುತ್ತದೆ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.